ವೀಕ್ಷಕ ಬಾಂಧವರಿಗೆ ದೇಸಿ ವಾಸ್ತುವಿಗೆ ಸ್ವಾಗತ ಸುಸ್ವಾಗತ. ನಾನು ಶ್ರೀ ನರಸಪ್ಪ ಕಮತಗಿ. ಇವತ್ತಿನ ಒಂದು ಸಮಾಚಾರ, ವಾಸ್ತುಶಾಸ್ತ್ರದಲ್ಲಿ ಸಂಪು ಅಥವಾ ಬೋರ್ವೆಲ್, ಸಂಪು ಅಂತ ಕರಿತೀವಿ, ಅಂಡರ್ಗ್ರೌಂಡ್ ವಾಟರ್ ಅಂತಲೂ ಕರಿತೀವಿ, ನೀರಿನ ಟ್ಯಾಂಕ್ ಅಂತಲೂ ಕರಿತೀವಿ. ಅದ್ರ ಜೊತೆಗೆ ಇವತ್ತಿನ ವಿಚಾರ ಬೋರ್ವೆಲ್. ಸೊ ಇದು ಒಂದು ಮನೆ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ನೈಋತ್ಯ, ವಾಯುವ್ಯ. ಅದೇ ರೀತಿ ಪೂರ್ವ, east, west, north, south, north east, south east, south west, north west. ಭಾಳಷ್ಟು ಜನರಿಗೆ ಕನ್ನಡದಲ್ಲಿ ಹೇಳಿದರೆ ಅರ್ಥ ಆಗೋದಿಲ್ಲ, ಪೂರ್ವ ಯಾವುದು ಪಶ್ಚಿಮ ಯಾವುದು ಅಂತಂದರೆ. ಅದಕ್ಕೋಸ್ಕರ ಇಂಗ್ಲೀಷಲ್ಲಿ ಕೂಡ ಬರ್ತೀನಿ, ಕನ್ನಡದಲ್ಲಿಯೂ ಕೂಡ ಬರ್ದಿದ್ದೀನಿ. ಅದೇ ರೀತಿ ಈಗ ಸಂಪು ಅಥವಾ ಸಂಪು, ಸಂಪು ನೀರಿನ ಸಂಪು, ಸಂಪು ಅಥವಾ ಸಂಪು ಎಲ್ಲಿ ಮಾಡಬೇಕು ಅನ್ನುವಂಥದ್ದನ್ನು ನೋಡ್ಕೊಳ್ಳೋಣ ಇವತ್ತಿನ ದಿವಸ. ಸೊ ಇದು ಒಂದು ಮನೆ ಅಂದಾಗ ಇದು ಕಾಂಪೌಂಡು, ಇದು ಏನಿದೆಯಲ್ಲ ಇದು ಕಾಂಪೌಂಡು. ಇದರೊಳಗಡೆ ನಾವು ಮನೆಯನ್ನು ನಿರ್ಮಾಣ ಮಾಡಿದ್ದೀವಿ. ಇದು ಮನೆ. ದಕ್ಷಿಣ ರಸ್ತೆ ಇರ್ಬೋದು, ಪಶ್ಚಿಮ ರಸ್ತೆ ಇರ್ಬೋದು, ಪೂರ್ವ ರಸ್ತೆ ಇರ್ಬೋದು, ಅಥವಾ ಉತ್ತರದ ರಸ್ತೆ ಇರ್ಬೋದು. ಯಾವುದೇ ರಸ್ತೆ ಇದ್ದರೂ ಕೂಡ ನಿಮ್ಮ ಬೋರ್ವೆಲ್ಗಳು ಅಥವಾ ನೀರಿನ ತೊಟ್ಟಿ ಅಥವಾ ವಾಟರ್ ಟ್ಯಾಂಕ್ಗಳು ಈಶಾನ್ಯ ಭಾಗದಲ್ಲಿ ಬರಬೇಕು ಅನ್ನುವಂಥ ವಿಚಾರ. So water tank. So ಇಲ್ಲಿ ಏನು ಇವತ್ತಿನ ವಿಚಾರ ಏನಪ್ಪ ಅಂತಂದರೆ, ಬಹಳಷ್ಟು ಜನ ಏನು ಮಾಡ್ತಾರಪ್ಪ ಅಂತಂದರೆ, ದಕ್ಷಿಣಕ್ಕೆ ರೋಡ್ ಇತ್ತಂದರೆ ದಕ್ಷಿಣ ಮೇನ್ ಡೋರ್ ಮಾಡಿಕೊಂಡು ಅಗ್ನಿ ಮೂಲೆಯಲ್ಲಿ ನೀರಿನ ತೊಟ್ಟಿ ಮಾಡೋದು ದಯವಿಟ್ಟು ಮಾಡಬೇಡಿ. ಅದೇ ರೀತಿ ನೈಋತ್ಯದಲ್ಲಿ ಸಂಪನ್ನ ಮಾಡ್ತೀರಿ, ಅದನ್ನು ದಯವಿಟ್ಟು ಮಾಡಬೇಡಿ. ಕಾರಣ, ಈ ಯಾವುದೇ ಭಾಗದಲ್ಲಿನೂ ಕೂಡ ಈಶಾನ್ಯ ಹೊರತುಪಡಿಸಿ ಬೋರ್ವೆಲ್ಗಳಾಗಲಿ ಸಂಪುಗಳೆಲ್ಲ ಬಂದರೆ ಅದು ವಾಸ್ತುದೋಷಕ್ಕೆ ಕಾರಣ ಆಗತ್ತೆ ಅನ್ನುವಂಥದ್ದು. ಈಶಾನ್ಯದಲ್ಲಿ ನೋಡಿ, ಪೂರ್ವ ಈಶಾನ್ಯ ಅಂತ ಸಿಗುತ್ತೆ. ಸಪೋಸ್ ಈಗ ಪೂರ್ವದ ರಸ್ತೆ ಇದ್ದಾಗ ನೀವು ಅಟ್ಲೀಸ್ಟ್ 5ರಿಂದ 6 ಫೂಟ್ ಜಾಗ ಬಿಡಲೇಬೇಕಾಗತ್ತೆ. ಜಾಗ ಅಂತೂ ಬಿಟ್ಟೇ ಬಿಟ್ಟಿರ್ತೀರಿ, ಯಾಕಂದರೆ ಸ್ಟೇರ್ ಕೇಸ್ ಬಂದಿರ್ಬೋದು ಅಥವಾ ನೀವು ಒಳಗಡೆ ಬಂದು ಸ್ವಲ್ಪ ಸ್ಪೇಸನ್ನು ಕೊಟ್ಟಿರ್ತೀರಿ. ಸೊ ಆ ಕಾರಣಕ್ಕಾಗಿ ಉತ್ತರದ ರಸ್ತೆ ಇದ್ದರೂ ಕೂಡ ಉತ್ತರದ ರಸ್ತೆ ಇದ್ದರೂ ಕೂಡ ಪೂರ್ವ ಈಶಾನ್ಯದಲ್ಲರೂ ಕೂಡ ಮಾಡಬಹುದು. ಅಥವಾ ಪೂರ್ವದಲ್ಲಿ ಅಂತಂದರೆ ಉತ್ತರ ಈಶಾನ್ಯದಲ್ಲಿಯೂ ಕೂಡ ನೀರಿನ ತೊಟ್ಟಿಯನ್ನು ಮಾಡಬಹುದು. ಯಾವುದೇ ಕಾರಣಕ್ಕೂ ಈ ಭಾಗದಲ್ಲಿ ನೀರಿನ ಸಂಪನ್ನ ಮಾಡುವ ಹಾಗಿಲ್ಲ. ಸೊ ಇದನ್ನು ನಾವು ಏನಂತೀವಪ್ಪ ಅಂತಂದರೆ ಕರ್ಣರೇಖೆ ಅಂತ ಕರಿತೀವಿ. ಸೊ ನೈಋತ್ಯದಿಂದ ನೇರವಾಗಿ ಎಳೆದಾಗ ನಮಗೆ ಸಿಗುವ ಈಶಾನ್ಯಕ್ಕೆ ಹಾದು ಹೋಗುವಂಥ ಒಂದು ರೇಖೆಯನ್ನು ನಾವು ಕರ್ಣರೇಖೆ ಅಂತ ಕರಿತೀವಿ. ಸೊ ಅದಕ್ಕೋಸ್ಕರ ಕರ್ಣರೇಖೆಗೆ ನೀವು ಟಚ್ ಆಗುವ ಹಾಗೆ ಇರ್ಬೋದು, ಅಥವಾ ಏನಪ್ಪ ಅಂತಂದರೆ ಕರ್ಣರೇಖೆ ಸ್ವಲ್ಪ ಬಿಟ್ಟು ಇದ್ರೂ ಕೂಡ ಏನೂ ಸಮಸ್ಯೆ ಇಲ್ಲ, ಕರ್ಣರೇಖೆಗೆ ಟಚ್ ಆದರೂ ಕೂಡ ತೊಂದರೆ ಇಲ್ಲ. ಆದರೆ ನೀವು ಯಾವುದೇ ಕಾರಣಕ್ಕೂ ಮನೆ ಒಳಗಡೆ ಆಗಿರ್ಬೋದು, ಮನೆಯ ಒಳಭಾಗದಲ್ಲಿ ಆಗಿರ್ಬೋದು ಅಥವಾ ಮನೆಯ ಹೊರಭಾಗದಲ್ಲಿ ಆಗಿರ್ಬೋದು, ಯಾವುದೇ ಕಾರಣಕ್ಕೂ ಕಾರ್ನರ್ಗೆ ನೀರಿನ ತೊಟ್ಟಿಯನ್ನು ದಯವಿಟ್ಟು ಮಾಡಬೇಡಿ. ಅದರಿಂದ ಏನು ಪರಿಣಾಮ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ ನಿಮಗೆ. ಸೊ ಈಗಿನ ಒಂದು ವಿಚಾರ ಏನಪ್ಪ ಅಂತಂದರೆ ಪಕ್ಕಾ ನೀರಿನ ತೊಟ್ಟಿ ಎಲ್ಲಿರಬೇಕು ಅನ್ನುವಂಥದ್ದನ್ನು ಕೊಟ್ಟಿದ್ದೀನಿ. ಅದೇ ರೀತಿ ಬೋರ್ವೆಲ್ಗಳು ಕೂಡ ಭಾಳಷ್ಟು ಜನರಿಗೆ ಏನಾಗುತ್ತಪ್ಪ ಅಂತಂದರೆ ನಾವು ವಾಸ್ತು ರೀತಿಯಿಂದ ಈಶಾನ್ಯದಲ್ಲಿ ಒಂದು ಬೋರ್ವೆಲ್ ಹಾಕ್ಸ್ಬಿಟ್ಟಿದ್ದೀವಿ ಅಂತ ಹೇಳ್ತಾರೆ, ಆದರೆ ನೀರಿನ ತೊಟ್ಟಿ ಇಲ್ಲ. ಈಶಾನ್ಯದಲ್ಲಿ ಬೋರ್ವೆಲ್ ಜೊತೆಗೆ ಬೋರ್ವೆಲ್ಗಿಂತ ನೀರಿನ ತೊಟ್ಟಿ ಅಂದರೆ water tank, underground water tank ಅತ್ಯಂತ ಒಳ್ಳೆಯ ಒಂದು ಏನಪ್ಪ ಅಂದರೆ ಶುಭದ ಸಂಕೇತ ಅದು. ಸೊ ಯಾರ ಮನೆಯಲ್ಲಿ ಈಶಾನ್ಯದಲ್ಲಿ ನೀರಿನ ಸಂಪಿಲ್ಲ ಅಂಥ ಮನೆಯಲ್ಲಿ ಅನಾರೋಗ್ಯ ಸಮಸ್ಯೆಗಳಿರ್ಬೋದು, ಎಜುಕೇಷನ್ಗೆ ಸಂಬಂಧಪಟ್ಟ ಸಮಸ್ಯೆಗಳಿರ್ಬೋದು, ವ್ಯವಹಾರಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳಿರ್ಬೋದು, ಮಾನಸಿಕ ನೆಮ್ಮದಿ ಕೊರತೆ ಅನ್ನುವಂಥದ್ದು ಇರ್ಬೋದು. ಹೀಗಾಗಿ ಅಂತಹ ಮನೆಗಳಲ್ಲಿ ಈ ಥರ ಒಂದು ವ್ಯವಸ್ಥೆ ಆಗುತ್ತೆ. ಸೊ ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ನೀವು ಮರೆಯದೆ ಹೊಸ ಮನೆ ಇದ್ದರೂ ಕೂಡ ಪೂರ್ವ ಈಶಾನ್ಯ ಅಥವಾ ಉತ್ತರ ಈಶಾನ್ಯದಲ್ಲಿ ನೀರಿನ ತೊಟ್ಟಿ ಮಾಡ್ಕೊಳ್ಳಿ. ಅಥವಾ ಈಗಾಗಲೇ ಮನೆ ಕಟ್ಟಿದ್ದೀರಿ ಅಥವಾ ಈಗಾಗಲೇ ಬೋರ್ವೆಲ್ ಹಾಕ್ಸಿದ್ದೀರಿ ಈಶಾನ್ಯದಲ್ಲಿ ಅಂದಾಗ ನೀರಿನ ತೊಟ್ಟಿ ಮಾಡಲೇಬೇಕು. ಅಟ್ಲೀಸ್ಟ್ ಒಂದು ಪ್ಲಾಸ್ಟಿಕ್ ಡ್ರಮ್ ಆದರೂ ಒಂದು 5-6 ಕೂಡ ನೀರು ಹಿಡಿಯೋಷ್ಟು ಗ್ರೌಂಡ್ ಲೆವೆಲಲ್ಲಿ ಅದನ್ನು ತಗ್ಗು ತೋಡಿ ಮುಚ್ಚಬೇಕು ಅನ್ನುವಂಥದ್ದು, ಮುಚ್ಚಿ ಅದರ ಮೇಲೆ ಒಂದು ಕ್ಯಾಪ್ ಹಾಕಿ ಆ ನೀರನ್ನು ಬಳಸ್ಕೊತ ಇರಬೇಕು ಅನ್ನುವಂಥದ್ದು ವಿಚಾರ. ಸೊ ಇಷ್ಟು ಇವತ್ತಿನ ಒಂದು ವಿಚಾರ ಆಗಿತ್ತು. ದಯವಿಟ್ಟು ಈ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಹೊಸದಾಗಿ ಯಾರು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಹಿತಿ ಇಷ್ಟ ಆದರೆ ಬೇರೆಯವರು ಕೂಡ ಶೇರ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋನ ಇವತ್ತೇ ಮುಗಿಸ್ತಾ ಇದ್ದೀನಿ. ಅಲ್ಲಿವರೆಗೂ ನಮಸ್ಕಾರಗಳು.